ರಾಯಬಾಗ ಪಟ್ಟಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ. ರಾಯಬಾಗ ಜಗಜೀವನ್ ರಾಮ್ ಭವನದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್ಎಸ್ ಸಂಪಗಾವಿ, ತಹಸೀಲ್ದಾರ್ ಸುರೇಶ್ ಮುಂಜೆ, ಡಿವೈಎಸ್ಪಿ ಪ್ರಶಾಂತ್ ಮುನ್ನಳ್ಳಿ ಉಪಸ್ಥಿತಿ. ರಾಯಬಾಗ ತಾಲೂಕಿನ ಸಾವಿರಾರು ಜನರು ಸರತಿ ಸಾಲಿನಲ್ಲಿ ನಿಂತು ಸಂಬಂಧಿಸಿದ ಅಧಿಕಾರಿಗಳಿಗೆ ಸಮಸ್ಯೆ ಅರ್ಜಿ ನೀಡಿದ ಜನ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ಜೊತೆಗೆ ಜನರ ಮಾತುಕತೆ. ಕೆಲವೊಂದು ಸಮಸ್ಯೆಗಳನ್ನು ವೇದಿಕೆ ಮೇಲೆ ಬಗೆಹರಿಸಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್. ಜಿಲ್ಲಾಧಿಕಾರಿಗಳಿಗೆ ಸಾಥ್ ನೀಡಿದ ತಾಲೂಕು ಆಡಳಿತ. ಸಾವಿರಾರು ಅರ್ಜಿಗಳನ್ನು ಸ್ವೀಕರಿಸಿದ ಜಿಲ್ಲಾಧಿಕಾರಿ ಹಾಗೂ ಅಧಿಕಾರಿಗಳು. ಜನಸ್ಪಂದನ ಕಾರ್ಯಕ್ರಮಕ್ಕೆ ರಾಯಭಾಗ ಕುಡಚಿ ಪೊಲೀಸರಿಂದ ಬಂದೋಬಸ್ತ್.
ತಮ್ಮಲ್ಲಿ ವಿನಂತಿ ಸರ್.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಜನ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಜನಸ್ಪಂದನೆ ಇವತ್ತು ನಾವು ಸುಂದರ ರಾಯಬಾಗ್ ತಾಲೂಕಿನಲ್ಲಿ ರಾಯಬಾಗ್ ನಗರದ ಈ ಅಂಬೇಡ್ಕರ್ ಭವನದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿದ್ವಿ. ನನ್ನ ಜೊತೆ ಮಾನ್ಯ ಎರಡು ಕ್ಷೇತ್ರದ ಶಾಸಕರುಗಳು ಅವರು ಸರಿಸುಮಾರು ಒಂದು ಎರಡು ತಾಸು ನಮ್ಮ ಜೊತೆ ಕೂತ್ಕೊಂಡು ಎಲ್ಲ ರೀತಿಯ ಕುಂದುಕೊರತೆಗಳನ್ನು ಹೇಳಿದ್ದಾರೆ, ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದಾರೆ. ನನ್ನ ಜೋಡಿ ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂಡೆ ಅವರು, ಅದೇ ರೀತಿ ಎ ಸಿ ಉಪವಿಭಾಗಾಧಿಕಾರಿ ಸಂಪಗಾವಿ ಅವರು, ಮತ್ತು ತಹಶೀಲ್ದಾರ್ ಸುರೇಶ್ ಅವರು, ಡಿ ವೈ ಎಸ್ ಪಿ ಅವರು, ಎಲ್ಲ ಅಧಿಕಾರಿಗಳು ನಮ್ಮ ತಂಡ ಇಲ್ಲಿ ಬಂದು ಸರಿಸುಮಾರು ಎರಡೂವರೆ ತಾಸು ನಾವು ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೀವಿ.
ಸರ್, ಎಷ್ಟು ಅರ್ಜಿ ಬಂದಿದ್ದು ರೀ?
ಎಲ್ಲ ಸೇರಿ ನನ್ನ ಪ್ರಕಾರ ಒಂದು ನೂರ ಐವತ್ತು ಅರ್ಜಿ ತನಕ ನನ್ನ ಕೈಗೆ ಸಿಕ್ಕಿದೆ. ಅದಲ್ಲದೆ I P G R S ಅಲ್ಲಿ ನಮ್ಮ ತಂತ್ರಾಂಶದಲ್ಲಿ ಸುಮಾರು ಅರ್ಜಿಗಳನ್ನು ನಾವಿವತ್ತು ಸ್ವೀಕಾರ ಮಾಡಿದ್ದೀವಿ. ಎಷ್ಟೋ ಅರ್ಜಿಗಳಿಗೆ ನಾವು ಇಲ್ಲೇ ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಯಶಸ್ಸಿನ ಯಶಸ್ಸು ನಮಗೆ ಸಿಕ್ಕಿದೆ. ಈಗ ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿಂದ ರಾಯಬಾಗಿಂದ ಕುಡಚಿಯಿಂದ ಬೆಳಗಾವಿ ನಮ್ಮ ಜಿಲ್ಲಾಧಿಕಾರಿಯವರ ಕಚೇರಿ ತನಕ ಬರಬೇಕಂದ್ರೆ ಬಹಳ ಟೈಮ್ ತಗೊಳ್ಳುತ್ತೆ. ಇದೆಲ್ಲ ಕಷ್ಟಗಳು ಸಾರ್ವಜನಿಕರು, ರೈತರು ಎದುರಿಸಬಾರದಂತ ಹೇಳಿ ಆ ದೃಷ್ಟಿಯಿಂದ ಸರ್ಕಾರ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ನಮಗೆ ಸೂಚನೆ ಕೊಟ್ಟಿದ್ದಾರೆ.